ನಗರದ ಎಲ್ಲ ಭಾಗಗಳಲ್ಲೂ ಕೂಡ ಬನಾರಸ್ ಸೀರೆಗಳದೇ ಒಂದು ಅಂಗಡಿಗಳನ್ನು ಕಾಣಬಹುದು. ಗೌರಿ ಕೇದಾರೇಶ್ವರ ದೇವಾಲಯ ವಾರಣಾಸಿ. ವಾರಣಾಸಿಯಲ್ಲಿರುವ ಗೌರಿ ಕೇದಾರೇಶ್ವರ ದೇವಾಲಯವು ಶಿವ ಮತ್ತು ಪಾರ್ವತಿ ದೇವಿಗಾಗಿ ಭಾಗಗಳಾಗಿ ವಿಭಜಿಸಲ್ಪಟ್ಟ ವಿಶಿಷ್ಟವಾದ ಶಿವಲಿಂಗವನ್ನು ಹೊಂದಿದೆ. ಶಿವಲಿಂಗನ ಒಂದು ಭಾಗವು ಶಿವ ಮತ್ತು ಪಾರ್ವತಿ ದೇವಿಯಿಂದ ಆವೃತವಾಗಿದ್ದರೆ, ಇನ್ನೊಂದು ಭಾಗವು ವಿಷ್ಣು ಮತ್ತು ಲಕ್ಷ್ಮೀ ದೇವಿಗೆ ಸೇರಿದೆ. ಈ ಶಿವಲಿಂಗವನ್ನು ಪೂಜಿಸುವುದರಿಂದ ಶಿವ, ಪಾರ್ವತಿ, ವಿಷ್ಣು, ಲಕ್ಷ್ಮಿ ಮತ್ತು ಅನ್ನಪೂರ್ಣ ದೇವಿಯ ದರ್ಶನ ಮತ್ತು ಆಶೀರ್ವಾದ ದೊರೆಯುವುದು. ಶ್ರೀ ಕಾಶಿ ವಿಶ್ವನಾಥನಿಗಿಂತ ಹಳೆಯದು ಎಂದು ಪರಿಗಣಿಸಲಾದ ಸ್ವಯಂಭೂ ಶಿವಲಿಂಗಕ್ಕೆ ಕಿಚಡಿ, ಬಿಲ್ವಪತ್ರೆ, ಹಾಲು, ಗಂಗಾಜಲ ಅರ್ಪಿಸಲಾಗುತ್ತದೆ. ಈ ಅರ್ಪಣೆಗಳನ್ನು ಪಡೆಯಲು ಶಿವನು ಸ್ವತಃ ಬರುತ್ತಾನೆ ಎಂಬ ನಂಬಿಕೆ ಇದೆ. ಗರ್ಭಗುಡಿಯ ಎರಡು ಕಡೆಗಳಲ್ಲೂ ವಿಗ್ರಹಗಳನ್ನು ನಾವು ನೋಡಬಹುದು. ಕೇದಾರೇಶ್ವರ ದೇವಾಲಯವನ್ನು ಉತ್ತರಾಖಂಡದ ಕೇದಾರನಾಥನೊಂದಿಗೆ ಹೋಲಿಸಲಾಗುತ್ತದೆ. ಸೋನಾರ್ಪುರ ರಸ್ತೆಯ ಬಳಿಯ ಕೇದಾರ್ ಘಾಟ್ನಲ್ಲಿ ಈ ದೇವಾಲಯವಿದ್ದು, ಈ ದೇವಾಲಯವು ಕಲ್ಲಿನ ಲಿಂಗವನ್ನು ಹೊಂದಿದೆ. ಇದು ಸ್ವಯಂ. ಇಲ್ಲಿ ಎದುರುಗಡೆ ಭಾಗವಾಗಿರುವಂಥ ಶಿವಲಿಂಗವನ್ನು ನಾವು ನೋಡ್ತಾ ಹೋಗ್ತಾ ಇದ್ವಿ. ವಾರಣಾಸಿಯನ್ನು ಕಾಶಿ ಬನಾರಸ್ ಅವಿಮುಕ್ತ ಕ್ಷೇತ್ರ ಎಂದು ಹೆಸರುಗಳಿಂದ ಕರೆಯಲಾಗಿದೆ. ಇಲ್ಲಿ ಗಂಗಾ ನದಿಯ ದಡದಲ್ಲಿ ಕೇದಾರ್ ಘಾಟನ್ನು ನಾವಿಲ್ಲಿ ನೋಡಬಹುದು. ಇಲ್ಲಿ ಬೋಟುಗಳು ನಿಂತ್ಕೊಂಡಿರುವಂಥ ಒಂದು ಸುಂದರವಾದಂಥ ಒಂದು ದೃಶ್ಯ ಇದೆ. ನಾವು ಬೇರೆ ಘಾಟ್ಗಳಿಗೂ ಕೂಡ ಈ ಬೋಟಿನ ಸಹಾಯದಿಂದ ಹೋಗಬಹುದು. ಇದು ಕೇದಾರ್ ಘಾಟ್. ಇಲ್ಲಿ ಕೇದಾರೇಶ್ವರ ದೇವಸ್ಥಾನ ಇದೆ. ಇಲ್ಲಿ ಸ್ವಯಂಭೂ ಲಿಂಗ ಉದ್ಭವ ಆಗಿರೋದನ್ನು ನೋಡ್ತಾ ಇದ್ವಿ. ಬಹಳ ದೊಡ್ಡದಾದಂತಹ ಒಂದು ಶಿವಲಿಂಗವನ್ನು ನಾವಿಲ್ಲಿ ಕಾಣಬಹುದು. ಅದರ ಪಕ್ಕದಲ್ಲಿ ಒಂದು ಚಿಕ್ಕದಾದಂಥ ಒಂದು ಶಿವಲಿಂಗ, ಅದನ್ನು ಕೂಡ ನಾವಿಲ್ಲಿ ನೋಡ್ತಾ ಹೋಗ್ತಾ ಇದ್ವಿ. ಬೇರೆ ಬೇರೆ ದೇವತೆಗಳ ವಿಗ್ರಹಗಳನ್ನು ಕೂಡ ನಾವಿಲ್ಲಿ ನೋಡ್ತಾ ಹೋಗ್ತಾ ಇದ್ವಿ. ಇದು ಬಹಳ ಪ್ರಾಚೀನ ಕಾಲಕ್ಕೆ ಸೇರಿದಂಥದ್ದು ಶಿವ ಮತ್ತು ಪಾರ್ವತಿಯ ವಿಗ್ರಹಗಳು. ಇಲ್ಲಿ ಮತ್ತೊಮ್ಮೆ ಆ ಎರಡು ಶಿವಲಿಂಗಗಳ ಒಂದು ದರ್ಶನ ನಮಗೆ ಆಗ್ತಾ ಇದೆ. ಈ ಕೇದಾರ್ ಘಾಟ್ನಲ್ಲಿ ಇದು ಉದ್ಭವ ಶಿವಲಿಂಗ. ಮತ್ತು ದೇವಸ್ಥಾನದ ಪ್ರಾರಂಭದಲ್ಲೇ ಕೂಡ ನಾವು ಬಹಳಷ್ಟು ಲಿಂಗಗಳು ಪ್ರತಿಷ್ಠಾಪನೆ ಆಗಿರೋದನ್ನು ಕೂಡ ಇಲ್ಲಿ ನಾವು ನೋಡ್ತಾ ಹೋಗ್ತಾ ಇದ್ದೀವಿ. ಇದು ಮೋಕ್ಷ ಲಭಿಸುವಂತಹ ಒಂದು ಸ್ಥಳ. ಈ ಒಂದು ವಿಡಿಯೋ ಕೇದಾರೇಶ್ವರನ ಬಗ್ಗೆ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು ಫ್ರೆಂಡ್ಸ್.